ಸಕಾಳಿ ಉಟ್ಟು ತೊಂಡ ಬಳ್ಳಲಾರು ಸೊರವ್ವ ಬಳದ್ ಕೆಲೆ ಪಾರ್ಟಿ, ಸೈಕಲ್ घेऊन पलटी, घरा केले उलटी. ए लिंगा, बाटली बोल टर्र ಅಂದಾಗ.
ಅಣ್ಣ ಕುರ್.
ಲಿಂಗ. ಏ ಲಿಂಗ.
ಹೇಳ.
ಹೇಳು, ಹೇಳು. ನೋಡು, ನನಗೊಂದ್ಸಾರಿ 10 ಜನ ಹೊಡಿಯಕ್ ಬಂದ್ರು.
10 ಜನನ?
ಹೌದು.
ಅಷ್ಟು ಜನ ಹೊಡೆದ್ಬಿಟ್ಟಿಯಾ? ಆಮೇಲೆ?
ಆವಾಜ್ ಆಗದೆ, ಧೈರ್ಯ ಇದ್ರೆ ಒಬ್ನೇ ಬಾರು ಅಂತೇಳಿ.
ಆಮೇಲೆ?
ಆಮೇಲೆ ಏನಾಗುದು, ಮಣ್ಣು ಒಬ್ನೇ ಬಂದು ಹೊಡ್ ನೀರು ಕುಡ್ದು ಹೋಗ್ಬಿಟ್ಟ.
ಅದು ಎಷ್ಟಾಯ್ತಲ್ಲ ನಿಂದು ಪೆಟ್ಟು ತಿನ್ನೋದೇಯ?
ಪೆಟ್ಟು ತಿನ್ನೋದೇ ಇದ್ದಂತೆ.
ಮತ್ತೆ?
ನಮ್ಮನ್ನು ಎದುರಿಸುವ ಧೈರ್ಯ ಯಾರಿಗಿದೆ? ಯಾರಿಗಿದೆ?
ಆ ಕಮಲವನ ಗಂಡ ಲಿಂಗಪ್ಪ ಇದಾನಲ್ಲ, ಅವನಿಗಿದೆ.
ನಾನ್ ಪೆಟ್ಟು ತಿನ್ನೋದು ಇವನು ಯಾವಾಗ ನೋಡಿದ? ಅವನಿಗಿದೆಯಾ?
ಮತ್ತೆ ಮೊನ್ನೆ ಮೊನ್ನೆ ನಿನಗೆ ಆಯ್ತು ಹಾಕೊಂಡು ನಾಯಿ ಹೊಡೆದ ಹೊಡಿತಾ ಇದ್ರು, ನಾ ನೋಡಿದೀನಿ.
ಯಾಕೋ ಹಾಗೆ ಹೇಳ್ತಿದ್ದೆ? ಅದೇ ಲಿಂಗಪ್ಪ ಮನೇಲಿ ಇರ್ಲಿಲ್ಲ ಆದಾಗ ಅವ್ರ ಮನೆ ಕದ ಟಕ್ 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 ಅಂತ ತಿಡ್ದೆ ಅಷ್ಟೇ.
ಅಲ್ಲ, ಕದಕ್ಕೆ ಕಾಲಿಂಗ್ ಬೆಲ್ ಅನ್ಕೊಂಡು ಇರ್ತದೆ, ಅದು ಒತ್ತೋದು ಬಿಟ್ಕೊಂಡು ನೀ ಕದ ಕೊಟ್ಟು ಹೋಗಿದ್ದು.
ಸುಮ್ನಿರ, ಬಾತ್ರೂಮಿಗೆ ಎಲ್ಲೋ ಕಾಲಿಂಗ್ ಬೆಲ್ ಇರುತ್ತೆ.
ಅಯ್ಯೋ ಮಾರಾಯ, ಬಾತ್ರೂಮ್ ಬೆಲ್ ಹೊಡ್ಕೊಂಡಿದ್ದ ನೀನು?
ಮತ್ತೆ
ಅಯ್ಯೋ ಮಾರಾಯ.
ನೋಡು, ನನ್ನ ಮೀಸೆ ನೋಡಿ ಕಾಲೇಜ್ ಹುಡುಗರು ಹುಡುಗಿಯರು ನನ್ನೇ ಲವ್ ಮಾಡು, ನನ್ನೇ ಲವ್ ಮಾಡು ಅಂತ ಬಂದ್ರು.
ಮತ್ತೆ?
ನಾ ಯಾರಿಗೂ ಲವ್ ಮಾಡೋದಿಲ್ಲ ಅಂದೆ. ಅಂಥದ್ದು ಏನ್ ನೋಡಿ ಲವ್ ಮಾಡಿದ್ರಿ ಅಂತ ಕೇಳಿದೆ. ಆವಾಗ ನಿಮ್ಮ ಮೀಸೆ ನೋಡಿ ಅಂದ್ರು. ನಾನು ಯಾರಿಗೂ ಲವ್ ಮಾಡೋದಿಲ್ಲ ಅಂದೆ. ನೀನ್ ಯಾರಿಗೂ ಲವ್ ಮಾಡ್ದಿದ್ರು ಪರವಾಗಿಲ್ಲ, ನೀನು ಒಂದು ಮೀಸೆ ಕೂದಲು ನಮ್ಗೆ ಕೊಟ್ಬಿಡು, ನಾವು ಅದನ್ನೇ ಲವ್ ಮಾಡ್ಕೊಂಡಿರ್ತೀವಿ ಅಂದ್ರು. ಪಾಪ ಹುಡುಗಿರು ಯಾಕೆ ಬೇಜಾರು ಮಾಡೋದಂತ ಹೇಳಿ ಹೀಗೆ ಕಿಶಲ್ ಕೈ ಆಗಿದೆ, ಹೀಗೆ ಹಿಡಿದೆ. ಏನು ಅಂತ ಕೇಳಿದ್ರು. ಕೂದ್ಲು ಅಂದೆ. ಅದ್ಯಾಕೆ ಅಂತ ಕೇಳಿದ್ಲು. ಮೀಸೆ ಮೇಲೆ ಕೈ ಆಡಿಸ್ತಾ ಹೇಳಿದೆ, ಇದು ನನ್ನ ಓನ್ಲಿ ಶೋರೂಮು, ಇದು ಗುಡಾಣಿನ ತೆಗೆದುಕೊಟ್ಟಿನಿ ಅಂದೆ. ಅದಕ್ಕೆ ಹುಚ್ಚನಾಗಿ ಹೊಡೆದ ಹೊಡೆಯೋದ.
ಅಯ್ಯೋ ದೇವ್ರೆ, ಅವರು ನೀನ್ ಹೊಡೆದು ಬಿಟ್ರ? ಅಯ್ಯೋ, ಎಷ್ಟೋ ಸಲ ನೀನು ಹೊಡ್ತಾನೆ ತಿನ್ನೋದಾಗೋಯ್ತಲ್ಲ ಬೇಡ.
ಹೊಡಿಯೋದಂದ್ರೆ ಅಷ್ಟೊಂದು ಸುಲಭ ಅನ್ಕೊಂಡೆ.
ಮತ್ತೆ?
ಹುಣಸೆ ಮರದ ತುತ್ತ ತುದಿಯಲ್ಲಿರೋ ಕೊಕ್ಕೆ ಹುಷಣ್ಣಿಗೆ ಕಲ್ಲು ಹೊಡೆದಾಗ ಹೊಡೆಯೋದಲ್ಲ ಕಣ ಒಬ್ರಿಗೆ ಹೊಡೆಯೋದು.
ನೋಡು, ನಾನು ಕುಡಿಯೋದು ಬಿಡಿಬೇಕಂತ ಬಹಳ ಪ್ರಯತ್ನ ಮಾಡಿದೆ. ನಮ್ಮ ಫ್ರೆಂಡ್ ಇದ್ರಲ್ಲ ಐದಾರು ಜನ, Dash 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 dash, ಮರೆಯ ನಾವು ಕುಡಿಯೋದು ಬಿಡ್ತೇವೆ, ಅಯ್ಯಪ್ಪ ಸ್ವಾಮಿ ವ್ರತ ಮಾಡೋಣ, ನೀನು ಬಾ ಕುಡಿಯೋದು ಬಿಡಿ ಅಂದ್ರು.
ಹಾ, ಹೇಳು.
ನಾನು ಬಿಡೋದಿಲ್ಲ ಅಂದೆ. ಯಾರ ಮೂರು ಮಂದಿ ಬಿಡೋದಿಲ್ಲ, ನೀವು ವ್ರತ ಮಾಡ್ಕೊಂಡು ಬನ್ನಿ, ನೀವೇನಾದ್ರೂ ಸುಧಾರಿಸಿದ್ರೆ ನಾನು ಏನು ಬಿಡ್ತೀನಿ, ಮಾಲೆ ಹಾಕ್ತೀನಿ ಅಂದೆ. ಇವ್ರು ಯಾವ ಶಬರಿಮಲೆ ಹೋಗಿ ಬಂದ್ರು ಗೊತ್ತಿಲ್ಲ. ಬಂದು ನಮ್ಮ ಪೂಜೆ ಇದೆ, ಒಂದ್ ದಿವಸ ಆದ್ರೂ ಪುಣ್ಯಾತ್ಮ ಕುಡಿದೆ ಬಾ, ಕುಡಿದಿಲ್ದೆ ಬಾ, ನಮ್ಮ ಪೂಜೆ ಹೇಗಾಗ್ತದೆ ನೋಡು ಅಂದ. ನಾನು ಕುಡಿದೆ, ಶ್ರದ್ಧಾ ಭಕ್ತಿಯಿಂದ ಹೋದೆ. ಅಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಚೆನ್ನಾಗಾಯ್ತು. ಅಲ್ಲಿ ಪ್ರಾರ್ಥನೆ ಮಾಡಿದ್ರು, ಅಖಿಲಾಂಡ ಕೋಟೆ ಬ್ರಹ್ಮಾಂಡ ನಾಯಕನೇ ಎಲ್ಲರೂ ಹೇಳೋರು, ಶರಣಮಯ್ಯಪ್ಪ ಅಂದ್ರು.
ಅಯ್ಯಯ್ಯಪ್ಪ
ಆಯ್ತು, ನಾನು ಕುಡಿಯೋದು ಬಿಡ್ಬೇಕಂತ ಗಟ್ಟಿ ಮನ್ಸು ಮಾಡ್ಕೊಂಡೆ. ಅಲ್ಲಿ 4 ದಿವ್ಸ ಹೋಗ್ಲಿಲ್ಲ, ಒಂದು ಏನೋ ಹಣ ಕೊಡೋದಿತ್ತು ಅಂತೇಳಿ ನಮ್ಮ ಕಾಯ ಮಠಕ್ಕೆ ಹೋದೆ. ಈ ಪುಟ್ಟಿ ಮಕ್ಕಳು 6 ಜನ ಕೂತು ಲೈಟ್ ಹೌಸ್ ಬಾಟ್ಲಿ ಬೆಳಗಿನ ಮನೆ ಅಂತೆ ಮಧ್ಯದಲ್ಲಿ ಇಟ್ಕೊಂಡು ಕೂತಿದ್ದಾರೆ. ಇವ್ರು ಏನ್ ಮಾಡ್ತಾರೆ ಅಂತ ನೋಡ್ತಾ ಅಡಿಕೊಂಡು ಕೂತೆ. ಒಬ್ಬ ನೆಗ್ದ, ನಮ್ಮ ಮೈಕೈಯನ್ನು ಹೋಗಲಾಡಿಸಿ ನಮಗೆ ಒಳ್ಳೆ ನಿದ್ರೆ ಕೊಡುವ ಬೆಳಕಿನ ಮನೆಯ ಒಡೆಯನೇ ಅಂದ್ರು.
ಅಯ್ಯಯ್ಯಪ್ಪ.
3 ಜನ ಅಲ್ಲ 6 ಜನ ಕೂತರು ಹೇಳಿದ್ರು, ಸೊಡ ಹೊಡಿಯಪ್ಪ. ಯಾವ ಪುರುಷಾರ್ಥಕ್ಕಾಗಿ ಆವಾಗಿಂದ ಮತ್ತೆ ಕುಡಿಯೋಕೆ ಶುರು ಮಾಡಿದೆ, ನಾನು ನಿಲ್ಲಿಸೋದೇ ಇಲ್ಲ. ಅಯ್ಯೋ ದೇವ್ರೆ, ಕುಡಿಬೇಕಲ್ವಾ, ಅರ್ಥಿಂಗ್ ಇಲ್ವಲ್ಲ, ಅರ್ಥಿಂಗ್ ತಗೊಂಡ್ ಹೋಗು.
ಅರ್ತಿಂಗ ಹಿಂಗ ಹೋಗಿ ಹಂಗ ಬರ್ತೀನಿ ಇರ.
ಹಾ ಆಯ್ತಾಯ್ತು. ಈ ಪುಣ್ಯಾತ್ಮ ಹೋಗಿ ಅರ್ಥಿಂಗ್ ತರುವವರೆಗೆ ನಾನು ಕುಡಿಯೋಕ್ಕಾಗೋದಿಲ್ಲ. ಒಳ್ಳೆ ಉಪಾಯ ಮಾಡ್ತೀನಿ, ಯಾರು ಇಲ್ಲ ಅಲ್ಲ. ಟೇಕ್ ಅಂಬೂಸ್ ಅಬ್ಬ, ಇದೊಂದು ಗೊತ್ತಿಲ್ಲ ಗೊತ್ತಿಲ್ಲ, ಯಾವಾಗ್ಲೂ ಟ್ಯಾಂಕ್ ಫುಲ್ ಆಗುತ್ತೆ, ಎಲ್ಲಿ ಬಿಡೋದಪ್ಪ. ಅಬ್ಬ, ಯಾವುದೋ ಪುಣ್ಯಾತ್ಮ ಶೌಚಾಲಯ ಕಟ್ಟಿದ್ದಾನೆ, ನನ್ನನ್ನು ಉಪಯೋಗಿಸಿ ಬಿಡೋದಿಲ್ಲ, ಉಪಯೋಗಿಸ್ತೀನಿ. ಅಯ್ಯೋ ದೇವ್ರೆ. ಅಯ್ಯೋ ಆಹಾ, ದೇವರು ಎಂತ ಸುಖ ಇದೆ. ಮುಂಗಾರು ಮಳೆಯೇ ನಿನ್ನ ನೆರಳಲೀಲೆ, ಮಳೆ ನಿಂತು ಹೋದ ಮೇಲೆ ಹನಿ ಒಂದು ಮೂಡಿದೆ. ಅಬ್ಬಾ, ಹೋಗೇ ಬಿಡುವ.
ಮೇರೆ ಸಪನೋ ಕೆ ರಾಣೆ ಕಬ್ ಆಯೇಗೆ ತೋ. ಏ ಬುಲ್ಬುಲ್, ಮಾತಾಡಕ್ಕಿಲ್ವಾ?
ಬೇವರ್ಸಿ ಹಳೆ ಬೇವರ್ಸಿ, ತಗದ ತಗದು ಒಂದು ಬಿಟ್ಟೆ ಅಂದ್ರೆ ಚಂದ್ರಲೋಕನೇ ಕಾಣ್ಬೇಕು.
ಅಂದ್ರೆ ಈ ಹಿಂದೆ ಚಂದ್ರಲೋಕ ಹೋದರಲ್ಲ, ನೀ ಬಿಟ್ಟೆ ಹೋದ್ದೇನೆ. ಏನ್ ಮಾತಾಡ್ತಿ ಗಬ್ರಿಗೆ ಎಣ್ಣೆ? ಮಾತು ಮಾತಾಗಿರ್ಲಿ, ಮಾತಿಗೆ ತೂತಿಲ್ಲ, ತೂತಿಗೆ ಮಾತಿಲ್ಲ. ಒಂದು ಹೆಂಗಸಾಗಿ ಎಕ್ಕಚ್ಚಿದ ಹೆಂಗಸಾಗಿ ಗಂಡಸಿಗೆ ಎದುರುತ್ತರ ಮಾತಾಡ್ತೀಯ? ಓಕೆ.
ಓಕೆ, ಹೆಣ್ಣಿನ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡಕತ್ತಿಯಲ್ಲ, ಹೆಣ್ಣು ಸಂಸಾರದ ಕಣ್ಣು ಅನ್ನೋದು ನಿನಗೆ ಗೊತ್ತಿಲ್ಲ?
ಹೆಣ್ಣು ಸಂಸಾರದ ಕಣ್ಣು. ನೀನಂಗೆ ತುಂಬಾ ಇಷ್ಟ ಆಗ್ಬಿಟ್ಟೆ. ನನ್ನ ಮದುವೆಯಾಗಿ ನನ್ನ ಸಂಸಾರದ ಕಣ್ಣಾಗು ಬಾ.
ಛೀ, ನಿನ್ನಂತ ಕುಡುಕನ್ ನಾನ್ ಮದುವೆ ಆಗ್ಬೇಕಾ? ನೀನಂದ್ರೆ ನನಗಿಷ್ಟ ಇಲ್ಲ.
ಇಷ್ಟ ಇಲ್ಲ ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ಬರೋ ಮಳೆ ತಡೆಯಕ್ಕಾಗ್ತದೇನೆ? ಈ ನನ್ನ ಹತ್ರ ಮೂಡಿದ ಪ್ರೀತಿ ತಡೆಯಕ್ಕಾಗಲ್ಲ. ಬಾ, ಮದುವೆ ಆಗೋಣ ಬಾ.
ಹೆಣ್ಣಿನ ತಾಳ್ಮೆ ಕೆಣಕ್ಬೇಡ ನೀನು.
ಹಾ ಹಾ,
ಈಗ್ಲೇ ಹೇಳಿನಿ, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮೋರಿ.
ಅದೇ ನಾರಿ ಕಾಲು ಜಾರಿದ್ರೆ ಹೊಲಸು ನಿನ್ನ ಜಾರಿ, ಇಲ್ಲ ಅಂದ್ರೆ ಜಿಕೆ ರಾಮನ್ ಕೋರಿ.
ಹೆಣ್ಣಿನ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡ್ತೀಯಲ್ಲ, ಹೆಣ್ಣಿಲ್ದೆ ಈ ಜಗತ್ತು ಬೆಳೀತಾ ಇತ್ತ? ನಿನಗೆ ಗೊತ್ತೇನೋ ಅವಳ ಶಕ್ತಿ?
ಹಾ ಹಾ, ಏನ್ ಶಕ್ತಿ, ಎಂತ ಶಕ್ತಿ, ಏನ್ ಶಕ್ತಿ, ಪರಾಶಕ್ತಿ. ಏನ್ ಮಾಡ್ತಿ
ಹೆಣ್ಣಿನಿಂದ ಜಗತ್ತು ಬೆಳೀತಾ ಇತ್ತ ಅಂದ್ರೆ ನಾನು ಹೆಣ್ಣಿಲ್ಲಾರ್ದೆ ಏನು ಆಗಕ್ ಸಾಧ್ಯನೇ ಇಲ್ಲ.
ಅಂದ್ರೆ ಹೆಣ್ಣು ಈ ಪ್ರಪಂಚದಲ್ಲಿ ಎಷ್ಟು ರೀತಿ ಬೆಳೀತಾ ಇದ್ದಾಳೆ ಅಂತ ಹೇಳ್ತಿದ್ದೆ.
ಹೌದು.
100ಕ್ಕೆ 100 ಮಾತು ಸತ್ಯ ನಿನ್ ಮಾತು. ಯಾಕೆ ಹೇಳು? ಈಗಿನ ಕಾಲದ ಹೆಣ್ಮಕ್ಳು ಬೆಳೆಯೋದ್ರಲ್ಲಿ ಬಾಳೆ ಸಸಿ ಬೆಳೆದಾಗ ಬೆಳೀತಾರೆ, ನೋಡ್ತಾ ನೋಡ್ತಾ ದೊಡ್ಡ ಆಗ್ತಾರೆ. ಆದ್ರೆ ಎಷ್ಟು ಬೆಳೆದ್ರೆ ಏನು ಪ್ರಯೋಜನ? ಆ ಬಳೆ ಸಸಿಗೆ ಒಂದು ಬಳೆ ಕೊನೆ ಬಂತು, ಆ ಕಡೆ ಯಾರು ಮೂಸು ನೋಡೋದಿಲ್ಲ. ನೀ ಮತ್ತೆ ಆ ಕುಕ್ಕರ್ ಹಿಡ್ಕೊಂಡು ನನ್ ನೋಡು ನನ್ ನೋಡು ಅಂದ್ರು ನೋಡೋದಿಲ್ಲ. ನೋಡಪ್ಪ, ಇದೆಲ್ಲ ಬೇಡ, ನನ್ ಮದುವೆ ಆಗ ಬಾರ.
ಏ ಸುಮ್ಮನೆ, ನೀವೇನು ಗಂಡಸರು ಕಡಿಮೆ ಏನು?
ಹಾ,
ಮದುವೆಗಿಂತ ಮುಂಚೆ ಚಿನ್ನ ರನ್ನ, ನನ್ನ ಮುದ್ದು, ನನ್ನ ಬಂಗಾರ ಅನ್ನೋದು, ಒಳಗಡೆ ಇದ್ದಾಗ ಕಾಲು ಕೈ ಹಿಡಿಯೋದು, ಎಲ್ಲ ಸಿಕ್ಕ ಆದ ಮೇಲೆ ಹೊಡೆಯೋದು ಬಡಿಯೋದು, ಸಾಕಾಗ್ಬಿಟ್ಟತಿ ಅನುಮಾನ ಪಿಶಾಚಿಗಳು ನೀವು.
ನಾವು ಅನುಮಾನ ಪಿಶಾಚಿಗಳು.
ಹೌದು.
ನನಗೆ ತಿಳಿದ ಮಟ್ಟಿಗೆ ಹೆಂಗಸರಿಗೆ ಅನುಮಾನ ಜಾಸ್ತಿ.
ಇಲ್ಲ, ನಿಮ್ಮಂತ ಗಂಡಸರಿಗೆ ಜಾಸ್ತಿ.
ಒಂದ್ ಮಾತು ಹೇಳ್ತೀನಿ ಕೇಳು.
ಹೇಳು.
ಹೆಂಡತಿ ಆದಳು ಗಂಡನ ಬಟ್ಟೆ ಒಗೆಯುವಾಗ ಅವನ ಅಂಗಿ ಬಟನ್ನಲ್ಲಿ ಒಂದು ಉದ್ದದ ಕೂದಲು ಸಿಕ್ಕಿದ್ರೆ ಸಾಕು, ಆ ಪಾಪಿ ನನ್ನ ಮಗನಿಗೆ 3 ದಿವಸ ಬೇರೆ ಪದಾರ್ಥನೇ ಇಲ್ಲ, ಬರೀ ಅನ್ನ.
ಅದಕ್ಕ ನಿಮ್ಮಂತ ಗಂಡಸರು ಕಂಡ್ ಕಂಡ್ ಹೆಣ್ಮಕ್ಳ ಹಿಂದೆ ಬರೋದೇನು?
ಕಂಡು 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 ಹೆಂಗಸರಿಂದ ಹೋದಾರಲ್ಲ.
ಮತ್ತೆ
ಈಗಿನ ಗೌರ್ಮೆಂಟ್ ಮಾಡಿದ್ದೆ ಅದೇ, ಎಲ್ಲರಿಗೂ ಆಧಾರ್ ಕಾರ್ಡ್ ತೋರಿಸ್ದೆ ಹೋಗ್ಲಿ, ಎಲ್ಲ ಏನು ಫ್ರೀ ಅಂತ ಕೊಟ್ಟಿದಾರಲ್ಲ ಹೆಂಗಸರಿಗೆ. ಒಂದು ಸೂಜಿ ತರೋದಿದ್ರು ಬಗಲಲ್ಲಿ ಅಂಗಡಿ ಇದ್ರು ಕಾರಲ್ಲಿ ಹೋಗೋದು. ಅಲ್ಲಿ ಮತ್ತೆ ನಮ್ಮ ಗಂಡಸರಿಗೆ ನಿಲ್ಲೋ ಜಾಗ ಇದೆ. ಇದು ಫ್ರೀ ಬಸ್ ಬಂದ ಮೇಲೆ ಗಂಡಸರು ಒಂದು ದಿವಸ ಸೀಟಲ್ಲಿ ಕೂತ್ಕೊಂಡು ಹೋದ ಇತಿಹಾಸವೇ ಇಲ್ಲ, ನಿನಗೆ ಗೊತ್ತುಂಟ? ಅಷ್ಟಲ್ದೆ ಎಂತ ಮಾತಾಡ್ತೀನಿ ನೀನು? ನೋಡು, ಕಂಡು ಕಂಡು ಹೆಂಡತಿದ್ದ ಹೋದರಲ್ಲ, ಪಾಪ ರಷ್ಯಾ ಬಸ್ಸಲ್ಲಿ ತೂಗಾಡ್ತಾ ಇರ್ಬೇಕಾದ್ರೆ ಅವನ ಮುಂದೆ ಒಂದು ಗಿಟ್ ಹೆಂಗ್ಸ್ ನಿಂತಿದ್ಲು.
ಮತ್ತೆ
ನೇತಾಡ್ತಾ ನೇತಾಡ್ತಾ ಅವಳು ತಲೆ ಕೂದಲು ಒಂದು ಸಿಕ್ಕಾಸ್ಕೊಂಡಿದ್ ಬಿಟ್ರೆ ಮತ್ತೇನಿಲ್ಲ. ಅಷ್ಟಕ್ಕೆ ಆ ಪಾಪಿ ಗಂಡನಿಗೆ ಊಟದಲ್ಲೂ ಉಪವಾಸ, ಆಟದಲ್ಲೂ ಉಪವಾಸ ಹಾಕೋದು ತಪ್ಪಲ್ವೇನು?
ಹೆಣ್ಣಿನ ಬಗ್ಗೆ ನೀನ್ ಇಷ್ಟು ಕೀಳಾಗಿ ಮಾತಾಡಕ್ ಹೋಗ್ಬೇಡ.
ಆ
ಹೆಣ್ಣಿನ ಶಕ್ತಿ ನಿನಗೆ ಗೊತ್ತಿಲ್ಲ. ಬಹಳ ದೊಡ್ಡ ಶಕ್ತಿ ಐತಿ ಹೆಣ್ಣಿಗೆ.
ಏನ್ ಶಕ್ತಿ?
ಈ ಸೃಷ್ಟಿನೇ ಬೆಳೆಸೋ ಶಕ್ತಿ ಐತಿ, ಉದ್ಧಾರ ಮಾಡೋ ಶಕ್ತಿ ಐತಿ.
ಅಂದ್ರೆ ನೀವು ಒಂದು ಜನ್ಮ ನೀಡ್ತೀರಿ ಅಂತನಾ?
ಹೌದು, ಹೆಣ್ಣಿನಿಂದನೇ ಜನ್ಮ, ಹೆಣ್ಣೆ ಮುಂದೆ ಬೆಳೆಸೋದೇ ಈ ಜಗತ್ತು.
ಒಂದು ಮಗು ಅಂತ ಹೆಣ್ಣು ಒಂದು ಮಗುಗೆ ಜನ್ಮ ಕೊಡ್ಬೇಕಂದ್ರೆ ಹೊಗೆ ಕೊಡೋನು ಗಂಡು ತಿಳ್ಕೊ.
ಬಹಳ ಬುದ್ಧಿಶಕ್ತಿಯಿಂದ ಮಾತಾಡಕತ್ತಿ ಬಿಡು. ಇಷ್ಟು ನಿನ್ನ ತಲೆಯಾಗ ಬುದ್ಧಿ ಐತೆ ಅಂದ್ರೆ ಒಳಗಡೆ ದೊಡ್ಡ ಹಸುವಿನ ಹಾಲೇ ಹೋಗಿರಬೇಕು.
ಅಂದ್ರೆ ಹಸುವಿನ ಹಾಲು ಕುಡಿದ್ರೆ ಬುದ್ಧಿ ಶಕ್ತಿ ಹೆಚ್ಚಾಗ್ತದೆ ಹೇಳಿ.
ಹೌದು.
ಆಕಳ ಹಾಲು ಕುಡೋದ್ರಿಂದ ಬುದ್ಧಿ ಶಕ್ತಿ ಹೆಚ್ಚಾಗೋದಿದ್ರೆ ಇಷ್ಟೊತ್ತಿಗೆ ಆಕಳ ಸೈಂಟಿಸ್ಟ್ ಆಗ್ಬೇಕಾಗೈತಿ. ಏನೇನೋ ಮಾತಾಡ್ಬೇಡ, ಬಾ ನನ್ ಮದುವೆಗೆ ಬಾ.
ನಾನು ನಿನ್ನ ಮದುವೆ ಆಗ್ಬೇಕಾ?
ಹಾ,
ನೋಡಲ್ಲ, ಹೊಟ್ಟೆ ಮುಂದೆ ಬಂದೈತೆ, ಅದನ್ನ ಮೊದ್ಲು ಒಳಗೆ ಹಾಕೋ. ನೋಡೋ, ನನ್ನನ್ನ ಮದುವೆ ಆಗ್ಬೇಕಂದ್ರೆ ಹಂಗೆ ಜಿಮ್ ಮಾಡಿ 6 ಪ್ಯಾಕ್ ಮಾಡ್ಕೋಬೇಕು. ಹಂಗ ಸ್ಟ್ರಾಂಗ್ ಆಗ್ಬಾ, ಆವಾಗ ನೋಡ್ತೀನಿ.
ಒಂದ್ ಮಾತು ಹೇಳ್ತೀನಿ ಕೇಳು.
ಹೇಳು.
ನಮ್ ಕಡೆ ಗದ್ದೆ ಹೂಡೋದಂತಾರೆ, ನಿಮ್ ಕಡೆ ಹೊಲ ಹೂಡೋದಂತಾರೆ. ಈ ಗದ್ದೆ ಹೂಡ್ಬೇಕಂದ್ರೆ ಹೋರಿ ಸ್ಟ್ರಾಂಗ್ ಇದ್ರೆ ಸಾಕಾಗಲ್ಲ, ನೇಗಿಲು ಚೂಪಾಗಿರ್ಬೇಕು.
ಮತ್ತೆ
ಆವಾಗ್ಲೇ ಬೆಳೆ ಚೆನ್ನಾಗಿ ಬರೋದು ಗೊತ್ತಾ?
ಇಷ್ಟೆಲ್ಲ ಮಾತಾಡ್ತೀಯಲ್ಲ, ಏನ್ ಕಲ್ತಿ ನೀನು? ಎಷ್ಟೆಷ್ಟು ಕಲ್ತಿ?
ಏನ್ ಕಲ್ತಿ ಅಂದ್ರೆ ಹಿಂಗ್ ಕಲ್ತಿರ್ಬೇಕಂತೇಳಿ ದೇವ್ರಣೆ ಮಾಡೈತಿ. ನಾ ಶಾಲೆ ಕಲ್ತಿಲ್ಲ, ಬೇಕಾದ್ರೆ ಶಾಲೆ ಸುಟ್ಟಾಕಿದ್ದೀನಿ.
ಅಂದ್ರೆ
ಶಾಲೆ ಕಲಿಬೇಕಂತೇಳಿ ಶಾಲೆಗೆ ಹೋದೆ, ಕಲ್ಸೋರು ಗುರುಗಳು ಕೂಳು ಹಿಡ್ಕೊಂಡು ಹೊಡಿಲಿಕ್ಕೆ ಶುರು ಮಾಡಿದೆ. ಹೊಡ್ತಾ ತಿನ್ನಕ್ ಶಾಲೆ ಹೋಗ್ಬೇಕಾ, ಮನೇಲಿ ಓಡ್ಸಾ ಇದ್ದಾರೆ ಅಂತೇಳಿ ಶಾಲೆ ಸುತ್ತಾಕೊಂಡು ಬಂದ್ಬಿಟ್ಟೆ.
ಅಂದ್ರೆ ನೀನು ಅಜ್ಞಾನಿ ಅನ್ನು.
ನೀನು ಜ್ಞಾನಿ ಅಂದ್ರೆ ನಾನು ಅಜ್ಞಾನಿ ಅಲ್ಲ. ನಾನೊಂದು ಪ್ರಶ್ನೆ ಕೇಳ್ತೀನಿ.
ಕೇಳು.
ಹೊಟ್ಟೆ ಮೇಲೆ ಹೊಟ್ಟೆ, ತೂತಿಗೊಂದು ಗೂಟ, ಏನು
ಹೊಟ್ಟೆ ಮೇಲೆ ಹೊಟ್ಟೆ, ತೂತಿಗೊಂದು ಗೊತ್ತಿಲ್ಲಪ್ಪ.
ಗೂಟ? ಮದ್ವೆ ಕಾರ್ಯಕ್ಕೆಲ್ಲ ಬೇಕಾಗ್ತದೆ, ವಿಚಾರ ಮಾಡು. ಬೀಸಕಲ್ಲು.
ಬೀಸೋ ಕಲ್ಲು, ಇದಕ್ಕೇನ್ ವ್ಯತ್ಯಾಸ?
Dirty mind. Hello hello ಹೆಣ್ಣು ಗಂಡಿಗೆ ಇರೋ ವ್ಯತ್ಯಾಸ ಗೊತ್ತುಂಟ ನಿನಗೆ?
hello, ಏನ್ ವ್ಯತ್ಯಾಸ ಗೊತ್ತಿಲ್ಲ, ಹೇಳು.
ಒಂದು ಹೆಣ್ಣು ವರ್ಷಕ್ಕೆ ಒಂದೇ ಮಗುವಿಗೆ ತಾಯಿ ಆಗ್ಬೋದು, ಆದ್ರೆ ಗಂಡು ನೂರಾರು ಮಕ್ಕಳಿಗೆ ಅಪ್ಪ ಆಗ್ಬೋದು. ಆದ್ರೆ ನಾನಂತವನಲ್ಲ. ನಿನ್ ಜೊತೆ ಮುದ್ದಾಗಿ ಸಂಸಾರ ಮಾಡಿ ಒಂದು ಗಂಡು ಮಗುವಿಗೆ ಜನ್ಮ ನೀಡಿ ಆ ಗಂಡು ಮಗುವಿಗೆ ಗಣಿತ ಅಂತ ಹೆಸರಿಡ್ಬೇಕಂತ ಮಾಡಿದ್ವಿ.
ಹಾಗಾದ್ರೆ ಹೆಣ್ಣಾದ್ರೆ ಏನ್ ಮಾಡ್ಬೇಕಂತ ಮಾಡಿದಿ?
ಇದೇ ಅಲ್ಲ ಬೀಜಗಣಿತ. ಈಗಲಾದ್ರೂ ನನ್ ಮದುವೆ ಆಗ್ತೇನೆ.
ನಾನ್ ನಿನ್ನ ಮದುವೆ ಆಗಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ ಅಂದ್ರೆ ಏನ್ ಮಾಡ್ಕೊಳವ ನೀನ್?
ಏನ್ ಮಾಡ್ತೀಯ?
ಏನ್ ಮಾಡ್ತೀಯ?
ಮಾಡ್ತಿಲ್ಲ ಅಂತ ಕೇಳ್ತೀಯ?
ಹಾ,
ಕಣ್ಣ ನೋಟದಿಂದ ಶುರು ಮಾಡುವೆ ಪ್ರೇಮ ಬಂಧ, ಕದದ ಮೂಲೆಯಲ್ಲಿ ನಮ್ಮಿಬ್ಬರ ಅನುಬಂಧ. ಇದನ್ನು ನೋಡಿದ ನಿಮ್ಮಪ್ಪ ಕೇಳ್ತಾನೆ, ನಿನಗೂ ನನಗೂ ಏನು ಸಂಬಂಧ? ದಿಟ್ಟತನದಿಂದ ಹೇಳ್ತೀನಿ, ನನ್ನ ನಿನ್ನ ಸಂಬಂಧ ಪ್ರೇಮ ಬಂಧ, ಮಾಡಿಸು ನೀವು ವಿವಾಹ ಬಂಧ. ಇದಕ್ಕೇನಾದ್ರೂ ನಿಮ್ಮಪ್ಪ ಹಾಕಿದ್ರೆ ನಿರ್ಬಂಧ, ನಿನ್ನ ಕೈಯಲ್ಲಿ ಕೊಡ್ತೀನಿ ಒಂದು ಪುಟ್ಟ ಕಂದ, ಆವಾಗ ನಿನ್ನ ಬಾಳು ಗೋವಿಂದ. ಇದನ್ನು ಹೇಳ್ತಿರೋದು ಅಮದಳ್ಳಿಯ ಕಂದ, ನಗು ಬಹಳ ಚಂದ, ಮಾತಂತೂ ಬಹಳ ಅಂದ, ನನ್ನ ಒರಿಜಿನಲ್ ಹೆಸರೇ ಅರವಿಂದ.
ಎಷ್ಟು ಮುದ್ದಾಗಿ ಮಾತಾಡಿದ್ಯೋ. ಅಂದ್ರೆ ನಿನ್ನ ಹೆಸರು?
ನನ್ನ ಹೆಸರು ಅಲ್ಲಿ ಅರವಿಂದ, ಇಲ್ಲಿ ರಂಗ. ಊರಲ್ಲಿ ಮಾತ್ರ ರಂಗ, ಊರವರ್ಗೆ ಹೋದೆ ಮರದಿಂದ ಕೆಳಗೆ ಬಿದ್ದ ಮಂಗ. ನೋಡು, ಒಂದ್ ಮಾತು ಹೇಳ್ತೀನಿ, ಈ ಹುಡುಗಿಯರಿಂದನೇ ಗಂಡು ಮಕ್ಕಳನ್ನ ತಿಳ್ಕೊಳಕ್ ಹೋಗ್ಬೇಡ.
ಮತ್ತೆ
ಯಾಕೆ ಹೇಳು? ಗಂಧ ತೆಗಿಯೋಕ್ ಶಾಣೆ ಕಲಿಬೇಕಂತಿಲ್ಲ, ಬೇರ್ ಗಟ್ಟಿ ಇದ್ರೆ ಯಾವ ಕಲಿಗಾದ್ರೆ ಗಂಧ ತೆಗಿಲಿಕ್ಕಾಗ್ತದೆ. ತಿಳ್ಕೊ.
ಹೇಳೋದು ಅಷ್ಟೇ ಸುಲಭ, ಎಲ್ಲ ಕೆಲ್ಸಕ್ಕೆ ಹೆಣ್ಣು ಬೇಕಾ?
ನೋಡು, ಇಷ್ಟು ಸಾಕು, ನಾಟಕ ಮುಗಿಸ್ತದೆ. ಅಣ್ಣ, ಮೊದ್ಲೇ ನೀನ್ ಬೆಳಿಗ್ಗೆ ನಾನು ಕಡಿಮೆ ಪೇಮೆಂಟ್ ಕೊಡ್ತೀನಿ, ಮೈಕ್ ಸರಿ ಕೇಳ್ತಿಲ್ಲ, ಅವಾಗಿಂದ ನೋಡ್ತಾ ಇದ್ದೇನೆ.
ನಿನ್ನ ಹೆಸರು ಹೇಳದೆ ನನ್ನ ಹೆಸರು ಕೇಳಲೇ ಇಲ್ಲ.
ಏ, ನಿನ್ನ ಹೆಸರೇನು?
ನನ್ನ ಹೆಸರು
ಅಯ್ಯೋ ದೇವ್ರ, ಎಂತ ಮುಳುಪಿಶಾಚಿಗಳು ನೋಡಿ, ನಾವು ಒಬ್ರನ್ನೊಬ್ರು ಪರಿಚಯ ಮಾಡ್ಕೊಳ್ಳೋದೇವೆ, ಇಷ್ಟು ಹೊತ್ತದ ಕಚ್ಚಾಡ್ತಾ ಇದ್ದೇವೆ. ನಿನ್ನ ಹೆಸರೇನು?
ನನ್ನ ಹೆಸರು ಭೂಮಿ ಅಂತ.
ಭೂಮಿ. ಈ ಫಲವತ್ತಾದ ಭೂಮಿ ಮೇಲೆ ಉತ್ತಮವಾಗಿ ಉಳುಮೆ ಮಾಡಿ ಉತ್ತಮ ಬೀಜನ ಬಿತ್ತಿ ಬೆಳೆ ಬೆಳೆಯೋ ಆಸೆ ಆಗಿದೆ ಕಣೆ.
ಹೌದೇನೋ?
ಯಾವ ಬೀಜ ಬಿತ್ತಲಿ? ನೋಡುವ.
ಬದನೆಕಾಯಿ ಬೆಳಿ ಮೊದ್ಲು.